ಹೊಸ ಸಾಲಗಾರರಿಗೆ ಭರ್ಜರಿ ಗುಡ್ ನ್ಯೂಸ್. ಸಿಬಿಲ್ ಸ್ಕೋರ್ ಇಲ್ಲದಿದ್ದರೆ ಚಿಂತೆ ಬೇಡ. ಭಾರತದಲ್ಲಿ ಸಾಲ ಪಡೆಯಬೇಕೆಂದರೆ ಉತ್ತಮ ಸಿಬಿಲ್ ಸ್ಕೋರ್ ಇರಲೇಬೇಕು. ಗುಡ್ ಸಿಬಿಲ್ ಸ್ಕೋರ್ ಬರಬೇಕೆಂದರೆ ಫಸ್ಟ್ ಲೋನ್ ಪಡೆದಿರಬೇಕು. ಆದರೆ ಮೊದಲ ಬಾರಿಗೆ ಸಾಲ ಪಡೆಯುವವರ ಕಥೆ ಏನು? ಯಾವುದೇ ಕ್ರೆಡಿಟ್ ಹಿಸ್ಟರಿ ಇಲ್ಲ ಅಂದರೆ ಲೋನ್ ಅಪ್ಲಿಕೇಶನ್ ಮುಂದಕ್ಕೆ ಹೋಗುತ್ತಿದ್ದಿಲ್ಲ. ಇದು ಮೊದಲ ಬಾರಿಗೆ ಸಾಲಕ್ಕೆ ಅರ್ಜಿ ಸಲ್ಲಿಸುವವರಿಗೆ ಸಂಕಷ್ಟ ತಂದೊಡ್ಡುತ್ತಿತ್ತು. ಈಗ ಕೇಂದ್ರ ಸರ್ಕಾರ ಮೊದಲ ಬಾರಿಯ ಸಾಲಗಾರರಿಗೆ ಗುಡ್ ನ್ಯೂಸ್ ನೀಡಿದ್ದು, ಕ್ರೆಡಿಟ್ ಸ್ಕೋರ್ ಇಲ್ಲವೆಂದರೂ ಸಾಲವನ್ನು ನೀಡಬೇಕು ಎಂದು ಸ್ಪಷ್ಟವಾಗಿ ಸೂಚಿಸಿದೆ. ಈ ನಿರ್ಧಾರವು ದೇಶದ ಕೋಟ್ಯಾಂತರ ಹೊಸ ಸಾಲಗಾರರ ಪಾಲಿಗೆ ಆಶಾಕಿರಣವಾಗಿದ್ದು, ಹಣಕಾಸು ವ್ಯವಸ್ಥೆಯ ಬಾಗಿಲನ್ನು ಅವರಿಗೆ ತೆರೆದಿಟ್ಟಿದೆ. ಹೌದು, ಕ್ರೆಡಿಟ್ ಸ್ಕೋರ್ ಬಗ್ಗೆ ಮೋದಿ ಸರ್ಕಾರ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಉತ್ತಮ ಸಿಬಿಲ್ ಸ್ಕೋರ್ ಸುಲಭವಾಗಿ ಸಾಲ ಪಡೆಯುವ ಹೆಬ್ಬಾಗಿಲು ಎಂದು ಹೇಳಲಾಗುತ್ತಿದೆ. ಕಳಪೆ ಸ್ಕೋರ್ ಇದ್ದರೆ ಸಾಲ ಸಿಗುವುದೇ ಇಲ್ಲ, ಅಥವಾ ಸಿಕ್ಕರೂ ಬಡ್ಡಿ ದರ ಭಾರೀ ಪ್ರಮಾಣದಲ್ಲಿ ಹೆಚ್ಚಿರುತ್ತದೆ. ಆದರೆ ಯಾವುದೇ ಕ್ರೆಡಿಟ್ ಇತಿಹಾಸವೇ ಇಲ್ಲದವರ ಕಥೆ ಏನು? ಅವರಿಗೆ ಸಾಲ ಸಿಗುತ್ತಾ ಇಲ್ಲವಾ ಎಂಬ ಪ್ರಶ್ನೆಗೆ ಸಂಸತ್ತಿನಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯ ಸ್ಪಷ್ಟವಾದ ಉತ್ತರವನ್ನು ನೀಡಿದೆ. ಇತ್ತೀಚೆಗೆ ಸಂಸತ್ತಿನಲ್ಲಿ ಮಾತನಾಡಿದ ಕೇಂದ್ರ ಹಣಕಾಸು ಖಾತೆ ಸಚಿವ ಪಂಕಜ್ ಚೌಧರಿರವರು, ಯಾವುದೇ ವ್ಯಕ್ತಿಗೆ ಕ್ರೆಡಿಟ್ ಇತಿಹಾಸ ಇಲ್ಲ ಎಂಬ ಏಕೈಕ ಕಾರಣಕ್ಕೆ ಬ್ಯಾಂಕ್ಗಳು ಅಥವಾ ಹಣಕಾಸು ಸಂಸ್ಥೆಗಳು ಸಾಲದ ಅರ್ಜಿಯನ್ನು ತಿರಸ್ಕರಿಸುವಂತಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇದು ಮೊದಲ ಬಾರಿಗೆ ಸಾಲ ತೆಗೆದುಕೊಳ್ಳುವವರಿಗೆ ಒಂದು ದೊಡ್ಡ ನೆಮ್ಮದಿಯ ಸುದ್ದಿಯಾಗಿದೆ. ಏನಿದು ಕ್ರೆಡಿಟ್ ಸ್ಕೋರ್? ಇದರಿಂದ ಏನಾಗುತ್ತದೆ? ಕ್ರೆಡಿಟ್ ಬಗ್ಗೆ ಕೇಂದ್ರ ಸರ್ಕಾರದ ಕ್ಲಾರಿಟಿ ಏನು? ಕ್ರೆಡಿಟ್ ಸ್ಕೋರ್ ಏನು ಎಂಬುದನ್ನು ಗಮನಿಸಿದರೆ ನಿಮ್ಮ ಸಾಲದ ಅರ್ಹತೆಯನ್ನು ನಿರ್ಧರಿಸುವ ಮೂರು ಅಂಕಿಯ ಸಂಖ್ಯೆಯಾಗಿದೆ. ಸಾಲದಾತರು ನೀವು ಸಾಲ ಮರುಪಾವತಿ ಮಾಡುವಲ್ಲಿ ಎಷ್ಟು ವಿಶ್ವಾಸ ಅರ್ಹರು ಎಂಬುದನ್ನು ಅಳೆಯಲು ಇದನ್ನು ಬಳಸುತ್ತಾರೆ. ಉತ್ತಮ ಕ್ರೆಡಿಟ್ ಸ್ಕೋರ್ ಸಾಲ ಮತ್ತು ಕ್ರೆಡಿಟ್ ಕಾರ್ಡ್ ಅನುಮೋದನೆಯ ಸಾಧ್ಯತೆಗಳನ್ನು ಹೆಚ್ಚಿಸುತ್ತದೆ. ಜೊತೆಗೆ ಇದು ನಿಮಗೆ ಕಡಿಮೆ ಬಡ್ಡಿದರ ಮತ್ತು ಅನುಕೂಲಕರ ನಿಯಮಗಳನ್ನು ಒದಗಿಸುತ್ತದೆ. ಭಾರತದಲ್ಲಿ ಕ್ರೆಡಿಟ್ ಸ್ಕೋರ್ ಸಾಮಾನ್ಯವಾಗಿ ಮುನ್ನೂರರಿಂದ ಒಂಬೈನೂರರ ನಡುವೆ ಇರುತ್ತದೆ. ನೀವು ಈ ಹಿಂದೆ ಪಡೆದ ಸಾಲಗಳನ್ನು ಎಷ್ಟು ಸ್ಥಿರವಾಗಿ ಮರುಪಾವತಿ ಮಾಡಿದ್ದೀರಿ ಎಂಬುದನ್ನು ಈ ಸ್ಕೋರ್ ತೋರಿಸುತ್ತದೆ. ಹೆಚ್ಚಿನ ಸ್ಕೋರ್ ಎಂದರೆ ನೀವು ಜವಾಬ್ದಾರಿಯುತ ಸಾಲಗಾರರು ಎಂದರ್ಥ. ಹೀಗಾಗಿ ಬಹುತೇಕ ಬ್ಯಾಂಕ್ಗಳು ಸಾಲ ನೀಡುವಾಗ ಸಿಬಿಲ್ ಸ್ಕೋರ್ ಅನ್ನ ಒಂದು ಪ್ರಮುಖ ಫಿಲ್ಟರ್ ಆಗಿ ಬಳಸುತ್ತವೆ. ಆದರೆ ಕೇಂದ್ರ ಸರ್ಕಾರದ ಇತ್ತೀಚೆಗೆ ನೀಡಿದ ಕ್ಲಾರಿಟಿ ಪ್ರಕಾರ ಇದನ್ನು ಹಲವಾರು ಪರಿಕರಗಳಲ್ಲಿ ಒಂದೆಂದು ಪರಿಗಣಿಸಬೇಕೇ ಹೊರತು ಅದೊಂದೇ ಫೈನಲ್ ಆಗಬಾರದು ಎಂದಿದೆ. ಸಕಾಲಿಕ ಮರುಪಾವತಿ, ಲಭ್ಯವಿರುವ ಕ್ರೆಡಿಟ್ನಲ್ಲಿ ನೀವು ಬಳಸುವ ಮೊತ್ತ, ಕ್ರೆಡಿಟ್ ಇತಿಹಾಸದ ಅವಧಿ ಮತ್ತು ಹೊಸ ಸಾಲಕ್ಕಾಗಿ ಅರ್ಜಿಗಳ ಸಂಖ್ಯೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಪರಿಣಾಮ ಬೀರುತ್ತದೆ. ಇದನ್ನೇ ಬ್ಯಾಂಕ್ಗಳು ಸಾಲ ನೀಡುವಾಗ ಕ್ರೆಡಿಟ್ ಸ್ಕೋರ್ ಅನ್ನ ನೋಡುತ್ತಿದ್ದವು. ಕ್ರೆಡಿಟ್ ಹಿಸ್ಟರಿ ಇಲ್ಲದವರಿಗೆ ಸಾಲ ನೀಡದ ಅನೇಕ ಘಟನೆಗಳು ನಡೆದಿದ್ದವು. ಈ ಹಿನ್ನೆಲೆ ಈ ವಿಚಾರದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಕೂಡ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದೆ.
ಲೋಕಸಭೆಯಲ್ಲಿ ಸಚಿವರು ನೀಡಿದ ಮಾಹಿತಿಯಂತೆ ಸಾಲದ ಅರ್ಹತೆಗಾಗಿ ಕನಿಷ್ಠ ಇಂತಿಷ್ಟೇ ಕ್ರೆಡಿಟ್ ಸ್ಕೋರ್ ಇರಬೇಕೆಂದು ಆರ್ಬಿಐ ಯಾವುದೇ ನಿದರ್ಶನವನ್ನು ನೀಡಿಲ್ಲ. ಬದಲಾಗಿ ಮೊದಲ ಬಾರಿಗೆ ಸಾಲಕ್ಕೆ ಅರ್ಜಿ ಸಲ್ಲಿಸುವವರ ಅರ್ಜಿಯನ್ನು ಪರಿಶೀಲಿಸಿದಾಗ ಅವರ ಇತರ ಆರ್ಥಿಕ ಅಂಶಗಳನ್ನು ಪರಿಗಣಿಸುವಂತೆ ಆರ್ಬಿಐ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳಿಗೆ ಸಲಹೆಯನ್ನು ನೀಡಿದೆ. ವಿದ್ಯಾರ್ಥಿ ಗೃಹ ಸಾಲ, ಹೊಸ ವ್ಯಾಪಾರಕ್ಕೆ ಅನುಕೂಲ. ಕ್ರೆಡಿಟ್ ಸ್ಕೋರ್ ವಿಚಾರದಲ್ಲಿ ಇದನ್ನ ಮರೆಯಬೇಡಿ. ಕೇಂದ್ರ ಸರ್ಕಾರದ ನಿರ್ಧಾರದ ನೇರ ಪರಿಣಾಮ ಲಕ್ಷಾಂತರ ಜನರ ಮೇಲಾಗಿದೆ. ಉನ್ನತ ಶಿಕ್ಷಣಕ್ಕಾಗಿ ಶೈಕ್ಷಣಿಕ ಸಾಲಕ್ಕೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೆ ಈ ಹಿಂದೆ ಯಾವುದೇ ಕ್ರೆಡಿಟ್ ಇತಿಹಾಸ ಇರುತ್ತಿರಲಿಲ್ಲ. ಈಗ ಸಿಬಿಲ್ ಸ್ಕೋರ್ ಇಲ್ಲ ಎಂಬ ಕಾರಣಕ್ಕೆ ಅವರ ಅರ್ಜಿಯನ್ನು ತಿರಸ್ಕರಿಸುವಂತಿಲ್ಲ. ಜೊತೆಗೆ ತಮ್ಮ ಕನಸಿನ ಮನೆಯನ್ನ ಕಟ್ಟಲು ಗೃಹ ಸಾಲ ಕೋರುವ ಹೊಸ ಕುಟುಂಬಗಳಿಗೆ ಇದು ವರದಾನವಾಗಿದೆ. ಹೊಸ ವ್ಯಾಪಾರವನ್ನ ಪ್ರಾರಂಭಿಸಲು ಬಂಡವಾಳಕ್ಕಾಗಿ ಸಾಲ ಕೋರುವ ಯುವ ಉದ್ಯಮಿಗಳಿಗೂ ಇದು ದೊಡ್ಡ ಬೆಂಬಲ ನೀಡಲಿದೆ ಎನ್ನಲಾಗಿದೆ. ಇಂತಹ ಸಂದರ್ಭದಲ್ಲಿ ಬ್ಯಾಂಕ್ಗಳು ಅರ್ಜಿದಾರರ ಆದಾಯ, ಉದ್ಯೋಗದ ಇತಿಹಾಸ, ಉಳಿತಾಯದ ವಿವರಗಳು ಮತ್ತು ಇತರ ಹಣಕಾಸು ದಾಖಲೆಗಳನ್ನು ಕೂಲಂಕಷವಾಗಿ ಪರಿಶೀಲಿಸಿ ಸಾಲದ ಅರ್ಹತೆಯನ್ನ ನಿರ್ಧರಿಸುತ್ತಾರೆ. ಸದ್ಯ ಭಾರತದಲ್ಲಿ ನಾಲ್ಕು ಲೈಸೆನ್ಸ್ ಪಡೆದ ಕ್ರೆಡಿಟ್ ಬ್ಯೂರೋಗಳು ಕಾರ್ಯನಿರ್ವಹಿಸುತ್ತಿವೆ. ಟ್ರಾನ್ಸ್ ಯೂನಿಯನ್ ಸಿಬಿಲ್, ಇಕ್ವಿಫ್ಯಾಕ್ಸ್, ಸಿಆರ್ಐಎಫ್, ಹೈಮಾರ್ಕ್ ಮತ್ತು ಎಕ್ಸ್ಪೀರಿಯನ್ ಸಂಸ್ಥೆಗಳು ವ್ಯಕ್ತಿಗಳ ಹಣಕಾಸು ಚಟುವಟಿಕೆ ಮತ್ತು ಸಾಲ ಮರುಪಾವತಿಯ ಮಾದರಿಯನ್ನು ದಾಖಲಿಸಿ ಕ್ರೆಡಿಟ್ ವರದಿಗಳನ್ನು ಸಿದ್ಧಪಡಿಸುತ್ತವೆ. ಪ್ರಮುಖವಾಗಿ ಸಿಬಿಲ್ ಹೆಸರು ಎಲ್ಲರ ಬಾಯಲ್ಲೂ ಕೇಳಿಬರುತ್ತದೆ. ಮೊದಲ ಬಾರಿಗೆ ಸಾಲ ಪಡೆಯುವವರಿಗೆ ಸರ್ಕಾರದ ನೀತಿಯಿಂದ ಅನುಕೂಲ ಆಗುತ್ತದೆ. ಆದರೆ ಈ ಹೊಸ ನಿಯಮವು ನಿಮಗೆ ಕ್ರೆಡಿಟ್ ಜಗತ್ತಿಗೆ ಪ್ರವೇಶಿಸಲು ಬಾಗಿಲನ್ನು ಓಪನ್ ಮಾಡುತ್ತದೆ. ಆದರೆ ಒಮ್ಮೆ ನೀವು ಸಾಲ ಪಡೆದು ಕ್ರೆಡಿಟ್ ಚಕ್ರವನ್ನು ಪ್ರವೇಶಿಸಿದರೆ ನಿಮ್ಮ ಸಾಲ ಮರುಪಾವತಿಯ ವಿಧಾನವೇ ನಿಮ್ಮ ಭವಿಷ್ಯದ ಕ್ರೆಡಿಟ್ ಸ್ಕೋರನ್ನು ರೂಪಿಸುತ್ತದೆ ಎಂಬುದನ್ನು ಮರೆಯಬೇಡಿ. ಒಟ್ಟಿನಲ್ಲಿ ಸರ್ಕಾರದ ಈ ಮಹತ್ವದ ಘೋಷಣೆಯು ತಾವು ಹಿಂದೆಂದೂ ಸಾಲ ಪಡೆಯದ ಕಾರಣಕ್ಕೆ ಹಣಕಾಸು ವ್ಯವಸ್ಥೆಯಿಂದ ಹೊರಗುಳಿಯಬೇಕಾಗಬಹುದು ಎಂಬ ಭಯವನ್ನು ಜನರಲ್ಲಿ ದೂರ ಮಾಡಿದೆ. ಇದು ಆರ್ಥಿಕ ಸೇರ್ಪಡೆಗೆ ಒಂದು ದೊಡ್ಡ ಹೆಜ್ಜೆಯಾಗಿದೆ. ಆದರೆ ಇದೇ ಜನರ ತಪ್ಪು ಹೆಜ್ಜೆಯಾಗಬಾರದು. ನೀವೇನಂತೀರಿ?